ಹೆಬ್ಬಗೋಡಿ ನಗರಸಭಾ ವೃತ್ತದಿಂದ ತಿರುಪಳ್ಳಿಯ ಸರ್ಕಲ್ವರೆಗೆ ಡಾಂಬರ್ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ ಜನಪ್ರತಿನಿಧಿಗಳು. ಆನೇಕಲ್ ವಿಧಾನಸಭಾ ಕ್ಷೇತ್ರದ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಹೆಬ್ಬಗೋಡಿಯ ಅಂಬೇಡ್ಕರ್ ಆರ್ಚ್ನಿಂದ ತಿರುಪಾಳ್ಯವರೆಗೆ ಸುಮಾರು 1.5 ಕಿಲೋಮೀಟರ್ವರೆಗೂ ಡಾಂಬರ್ ರಸ್ತೆ ಕಾಮಗಾರಿಗೆ ಶಾಸಕ ಬಿ ಶಿವಣ್ಣನವರು ಹಾಗೂ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹೆಬ್ಬಗೋಡಿ ನಗರಸಭೆಯ ಕಲ್ಯಾಣ ಯೋಜನೆಯಡಿ ಅರ್ಹ ಫಲಾನುಭವಿಗಳಿಗೆ ಶಾಸಕ ಬಿ ಶಿವಣ್ಣನವರು ಹಾಗೂ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿರವರು ಹೊಲಿಗೆ ಯಂತ್ರ, ಸೋಲಾರ್ ಲೈಟ್, ಲ್ಯಾಪ್ಟಾಪ್ ಸೇರಿದಂತೆ ಇನ್ನಿತರ ಉಪಕರಣಗಳನ್ನು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆ ಅಧ್ಯಕ್ಷರಾದ ಪ್ರಮೀಳಾ ರಾಮಚಂದ್ರರವರು, ಶ್ರೀಮತಿ ಸುಜಾತ ಕೆಪಿ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಡೈರಿ ಮಂಜುನಾಥ್ ಮತ್ತು ಹೆಬ್ಬಗೋಡಿ ನಗರಸಭೆ ಸದಸ್ಯರು ಹಾಗೂ ಹೆಬ್ಬಗೋಡಿ ನಗರಸಭೆ ಪೌರಾಯುಕ್ತ ನರಸಿಂಹಮೂರ್ತಿ ಮತ್ತು ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಹೆಬ್ಬಗೋಡಿ ನಗರಸಭಾ ವತಿಯಿಂದ ಒಂದು ರಸ್ತೆ, ಮುಖ್ಯ ರಸ್ತೆ ಇವತ್ತು ಹೆಬ್ಬಗೋಡಿ ತುಂಬ ಅವಶ್ಯಕತೆ ಇದೆ. ಆ ರಸ್ತೆಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಪ್ರೋತ್ಸಾಹಧನ 236 ಜನಕ್ಕೆ, ಶಸ್ತ್ರಚಿಕಿತ್ಸಾ ಸಹಾಯಧನ ಒಂದು 5 ಜನಕ್ಕೆ, ತಾಂತ್ರಿಕ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪು, ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಸೋಲಾರ್ ಹೋಮು ಲೈಟ್ ಕಿಟ್ಟು, ಕ್ರೀಡಾ ಪ್ರೋತ್ಸಾಹಧನ, ವಿಶೇಷ ಚೇತನ ಬುದ್ಧಿಮಾಂದ್ಯರ ಬಾಲನಿಗೆ ಪೋಷಣಾ ಭತ್ಯೆ, ಇವೆಲ್ಲನೂ ಕೂಡ ಸರ್ಕಾರದ ಸಿಗುವಂಥ ಒಂದು ಸೌಲಭ್ಯಗಳನ್ನು ವಿತರಣೆ ಮಾಡುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಪುರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಕೂಡ ಭಾಗವಹಿಸಿದ್ದಾರೆ. ಇವೆಲ್ಲನೂ ಕೂಡ ಉದ್ದೇಶ ಏನಂತ ಹೇಳಿದ್ರೆ, ಬಡವರಿಗೆ ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ಸಹಾಯ ಮಾಡಿದ್ರೆ ಅವರು ಮುಂದಿನ ದಿನಗಳಲ್ಲಿ ಎಲ್ಲ ಸೌಲಭ್ಯಗಳನ್ನು ಪಡೆದು ವಿದ್ಯಾವಂತರಾಗಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಸರ್ಕಾರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಈ ಒಂದು ಸಮಾಜಕ್ಕೆ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಚೆನ್ನಾಗಿ ಓದಿ ಇದು ಸಮಾಜಕ್ಕೆ ಕೊಡುಗೆ ಕೊಡುವಂಥವ್ರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಏನು ಇವತ್ತು ಏನು ಲ್ಯಾಪ್ಟಾಪ್ ಪಡ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು, ಅನೇಕ ಜನಕ್ಕೆ ಇವತ್ತು ಚೆಕ್ಗಳು ಕೂಡ ಕೊಡ್ತಾ ಇದ್ದಾರೆ, 3,000, 4,500, 6,000 ಈ ಥರ. ಅದನ್ನು ಉಪಯೋಗಿಸ್ಕೊಂಡು ಮಕ್ಕಳು ವಿದ್ಯಾವಂತರಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ.
ಕೆಲವು ಅಧಿಕಾರಿಗಳು ತರಾಟೆ ತಗೊಂಡ್ರು ಸರ್, ಕೆಲಸಗಳ ವಿಚಾರ.
ಕಚೇರಿಗಳಿಗೆ ಬರಲ್ಲ.
ಇಲ್ಲ ಇಲ್ಲ, ಏನಾಗಿದೆ ಅಂತ ಹೇಳಿದ್ರೆ, ಸುಮಾರು ಜನ ಜಡ್ಡು ಜಡ್ ಕಟ್ಬಿಟ್ಟಿದ್ದಾರೆ. ಅವ್ರಿಗೇನಂದರೆ ಸುಮ್ಮನೆ ಏನೋ ಆಫೀಸ್ಗೆ ಬರಬೇಕು, ಸುಮ್ಮನೆ ಅವನು ಹೋಗಬೇಕು, ಆ ರೀತಿಯಾದಂಥ ಒಂದು ಮನೋಭಾವ ಇದೆ. ಅದಕ್ಕೋಸ್ಕರನೇ ನಾನು ಹೇಳೋದು, ಇವತ್ತು ನಾವು 2017ರಲ್ಲಿ ಕಾವೇರಿ ವಾಟರ್ದು ನಗರೋತ್ಥಾನ ಒಂದು ಯೋಜನೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಈ ಸಮ್ ಟ್ಯಾಂಕ್ಸು ಮತ್ತು ಪೈಪ್ ಲೈನ್ಗೆ 11.5 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದೀವಿ ನಾವು. ಇಷ್ಟು ವರ್ಷ ಆದರೂ ಕೂಡ ಅದನ್ನು ಮಾಡಿಲ್ಲ. ಅದಕ್ಕೋಸ್ಕರನೇ ಕೆಲವೊಂದು ಇಂಜಿನಿಯರು ಮತ್ತು ಕಮಿಷನರ್ಗೆ ಇದನ್ನು ಕೂಡಲೇ ಮುಗಿಸ್ಬೇಕು ಅಂತೇಳಿ ಹೇಳಿದ್ದೀವಿ. ಆದರೆ ಮನಸ್ಸಾಕ್ಷಿ ಅಂತ ಮುಖ್ಯ. ಮನಸ್ಸಾಕ್ಷಿಯಿಂದ ಕೆಲಸ ಮಾಡಬೇಕು. ಸರ್ಕಾರದ ನಮ್ಮ ಏನು ಜನಸಾಮಾನ್ಯರ ಟ್ಯಾಕ್ಸ್ ದುಡ್ಡಲ್ಲಿ ಅವರಿಗೆ ತಿಂಗಳು ತಿಂಗಳಿಗೂ ಸಂಬಳ ಬರುತ್ತೆ ಗೌರ್ಮೆಂಟ್ಗೆ. ಗೌರ್ಮೆಂಟಿಂದ ಸಂಬಳ ಕೊಡ್ತಾ ಇದ್ದಾರೆ. ಆದರೆ ಅದು ಅವರು ನಿಯತ್ತಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಅವ್ರದ್ದಿದೆ. ಅದನ್ನೇನೆ ನಾನು ಇವತ್ತು ಎಲ್ಲ ಅಧಿಕಾರಿಗಳಿಗೂ ಹೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ತಿದ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಸೂಕ್ತವಾದಂಥ ಕ್ರಮ ತಗೊಳ್ತೀವಿ.
ಅಲ್ಲ, ಗಡುವು ಬೇರೆ ಹೇಳ್ತಾ ಇದ್ದಾರೆ ಸರ್.
ಹೇಳಿದ್ದೀವಿ, ಒಂದು ತಿಂಗಳು 15 ದಿವಸದಲ್ಲಿ ಎಲ್ಲ ಕೆಲಸ ಮುಗಿಸ್ಬೇಕಂತ. ಮಾಡಿಲ್ಲ ಅಂತ ಹೇಳಿದ್ರೆ 100% ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಪ್ರಪೋಸಲ್ ಮಾಡ್ತೀವಿ.
ನಗರಸಭೆಯಲ್ಲಿ ಇವತ್ತು ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಮಹಿಳೆಯರಿಗೆ ಅವರಿಗೆ ಉಪಯೋಗ ಆಗ್ತಕ್ಕಂಥ ಲ್ಯಾಪ್ಟಾಪ್ ಇರ್ಬೋದು, ಅವರ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಪ್ರೋತ್ಸಾಹ ಧನ ಇರ್ಬೋದು ಮತ್ತು ಹೊಲಿಗೆ ಯಂತ್ರವನ್ನು ಕೊಡ್ತಾ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಸುಮಾರು 300 ಜನಕ್ಕೆ ಇವತ್ತು ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವತ್ತು ಅದರ ವಿತರಣೆಯನ್ನು ಆಗ್ತಾ ಇದೆ. ಅದನ್ನು ಸದುಪಯೋಗ ಮಾಡ್ಕೋಬೇಕಂತ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಕೂಡ ಕರೆಯನ್ನು ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ನಗರಸಭೆಯಲ್ಲಿ ಮಾಡಬೇಕು ಅನ್ನತಕ್ಕಂಥ ಇಚ್ಛೆ ಇದೆ. ಅದೇ ಕೇಳ್ತಾ ಇದ್ದೆ, 25 ಕೋಟಿಯಷ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಇನ್ನೂ ಜಾಸ್ತಿ ಮಾಡಬೇಕು. ಇನ್ನೂ ಜಾಸ್ತಿ ಕಲೆಕ್ಟ್ ಮಾಡೋದ್ರಿಂದ ಮತ್ತು ನೀರಿನ ಸಮಸ್ಯೆ ಬಗ್ಗೆ ಕೂಡ ಗಮನ ಹರಿಸಿತ್ತು. ಅದನ್ನು ಕೂಡ ಮಾಡೋದಕ್ಕೆ ನಾವು ಸರ್ಕಾರದ ವತಿಯಿಂದ ಏನು ಮಾಡಬೇಕು ಅದನ್ನು ಕೂಡ ನಾವು ಕೂಡ ಅದನ್ನು ಮುಗಿಸೋದಕ್ಕೆ ಪ್ರಯತ್ನ ಪಡ್ತೀವಿ. BMLD water ಏನೋ ಸ್ಯಾಂಕ್ಷನ್ ಆಗಿದೆ, ಬಟ್ ಇನ್ನೂ ಡಿಸ್ಟ್ರಿಬ್ಯೂಷನೇ ಆಗಿಲ್ಲ. ಮತ್ತು ಅದೇ ರೀತಿಯಲ್ಲಿ ಸ್ಯಾನಿಟರಿ ಕೆಲಸ ಕೂಡ ಇನ್ನೂ ಆಗಲಿಲ್ಲ. ರಸ್ತೆ ಬಗ್ಗೆ ಕೂಡ ಉಲ್ಲೇಖವನ್ನು ಮಾಡಿದ್ರು. ಸೊ ಆದಷ್ಟು ಬೇಗ ಕೆಲಸಗಳಾಗಬೇಕು ಅನ್ನತಕ್ಕಂಥ ಇಚ್ಛೆ ನಮಗೂ ಇದೆ. ಎಲ್ಲರ ಪುರಸಭಾ ಸದಸ್ಯ, ನಗರಸಭಾ ಸದಸ್ಯರ
ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ ನಗರಸಭೆ ಸದಸ್ಯರ ಆರೋಪ ಮಾಡ್ತಾ ಇದ್ದಾರೆ. ಅಧ್ಯಕ್ಷರು, ಸದಸ್ಯರು ಅಧಿಕಾರಿಗಳು ಯಾವುದೇ ಕೆಲಸ ಮಾಡ್ತಾ ಇಲ್ಲ ಅಂತ.
ಅಲ್ಲ, ನಗರಸಭಾ ಸದಸ್ಯರು ಕೂಡ ಆ್ಯಕ್ಟಿವ್ ಆಗಬೇಕು. ನಗರಸಭಾ ಸದಸ್ಯರು ಆ್ಯಕ್ಟಿವ್ ಆಗಿ ರೋಡ್ ರೋಡ್ ಓಡಾಡಿದ್ರೆ ಆಗುತ್ತೆ. ಅದಕ್ಕೆ ಅದನ್ನು ಉಪಯೋಗ ಮಾಡ್ಕೊಳ್ಬೇಕು ಮತ್ತು ಇರ್ತಕ್ಕಂಥದ್ದನ್ನ ಸದುಪಯೋಗ ಆಗಬೇಕು.
ಅಲ್ಲ, ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಸರ್, ರಜೆ ಹಾಕ್ತಾರೆ,
ತಲೆಗೇನು ನಗರಸಭಾ ಸದಸ್ಯರು ಏನು ಮಾಡ್ತಾರೆ? ಅದಕ್ಕೆಲ್ಲ ಜನ ಆಯ್ಕೆ ಮಾಡಿದ್ದಾರೆ. ಜನ ಆಯ್ಕೆ ಮಾಡಿದ ನಗರಸಭಾ ಸದಸ್ಯರನ್ನ ಅಧಿಕಾರಿಗಳನ್ನ ನಿಲ್ಲಿಸಿ ಕೆಲಸ ಮಾಡಿಸ್ಕೊಳ್ತಕ್ಕಂಥ ಕೆಲಸ ಇವ್ರ ಕೈಯಲ್ಲಾಗಬೇಕು.
ಜನಪ್ರತಿನಿಧಿಗಳು ಬಂದಾಗ ಮಾತ್ರ ಅಧಿಕಾರಿಗಳು ಬರ್ತಾರೆ, ಆಮೇಲೆ ಸಹ ಕಚೇರಿಗಳಿಗೆ ಅಧಿಕಾರಿಗಳೇ ಬರಲ್ಲ ಅನ್ನೋದೊಂದು ದೂರಿದೆ ಸರ್.
ವಾರಗಟ್ಟಲೆ ರಜೆ ಹಾಕ್ತಾರೆ, ಯಾರನ್ನ ಕೇಳೋದು ಅಂತ ಸಮಸ್ಯೆ.
ಯಾರು ಕೇಳಲ್ಲ ಅಂತ.
ಅಲ್ಲಲ್ಲ,
ತಾವು ಏನ್ ಮಾಡ್ತೀವಿ ಸರ್ ಮುಂದೆ ಅಂತ?
ಅಲ್ಲ, ಅವ್ರ ಮೇಲೆ ಏನು ಆ್ಯಕ್ಷನ್ ತಗೊಬೇಕಾಗ್ತದೆ. ಅದಕ್ಕೆ ಹೇಳಿ ನಗರಸಭಾ ಸದಸ್ಯರುಗಳೇ ಕೂತ್ಕೊಂಡು ಗಲಾಟೆ ಮಾಡಿ ಹಾಕ್ಸ್ಕೋಬೇಕು. ಯಾಕಂದ್ರೆ ಪ್ರತಿದಿನ ಎಲ್ಲ ಕಡೆನೂ ಎಲ್ಲ ನಾವು ಪ್ರತಿನಿಧಿಗಳೇ ಅಲ್ವಾ, ಅವರು ಪ್ರತಿನಿಧಿಗಳೇ. ಆ ಪ್ರತಿನಿಧಿಗಳ ಕೆಲಸ ನಾವು ಮಾಡಬೇಕು, ನಮ್ಮ ಕೆಲಸ ನಾವು ಮಾಡಬೇಕು, ಅವ್ರ ಕೆಲಸ ಅವ್ರು ಮಾಡಬೇಕು. ಅವ್ರಿಗೇನಾದರೂ ತೊಂದರೆ ಇದ್ದರೆ ನಮ್ಗೆ ತಿಳಿಸಿದ್ರೆ ನಾವು ಮೇಲಿನ ಮಟ್ಟಕ್ಕೆ ಅದನ್ನು ಆ್ಯಕ್ಷನ್ ತಗೊಂಡು ನಾವು ಕೂಡ ಏನು.
ಅಷ್ಟು ಜಮೆ ಆಗಬೇಕು. Thank you sir.
ಇರೋದ್ರಿಂದ ಇವತ್ತು ಪ್ರೋತ್ಸಾಹಧನ ಸ್ಟೂಡೆಂಟ್ ಮಕ್ಕಳಿಗೆ ಎಲ್ಲ ಇಟ್ಕೊಂಡಿದ್ದೀವಿ. ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಸೋಲಾರ್ ಲೈಟು ಅದೆಲ್ಲ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಲ್ಯಾಪ್ಟಾಪ್ ವಿತರಣೆ.
ಆ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದೆ ಈ ಸಲ.
Yes, thank you madam.
ಈ ಮುಖ್ಯ ರಸ್ತೆ ಡಾಂಬರೀಕರಣ ಅದು ಶಾಸಕರಾಗಲಿ ಅಧ್ಯಕ್ಷರ ಕಡೆ ಆಗಲಿ ಡಾಂಬರೀಕರಣ ರೋಡು ಪೂರ್ಣಗೊಂಡಿದೆ. ಆದರೆ ಮಕ್ಕಳಿಗೆ ಲ್ಯಾಪ್ಟಾಪು, ಖಾಲಿ ಶಾಪು, ಹೊಲಿಗೆ ಯಂತ್ರ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದು ಯಶಸ್ವಿಗೊಂಡಿದೆ. ಅದಕ್ಕೆ ಎರಡು ಮಾತು ಏನೋ ಕೊಟ್ಟು.
ಅಧ್ಯಕ್ಷ ಬರ್ಲಿ.
ಅದಕ್ಕೆ ಹೇಳಿದ್ದು ಸೆಂಟ್ರ್ ಬಂದ್ರೆ ನೀವೇ ಸೈಡ್
ಹೆಬ್ಬಗೋಡಿ ನಗರಸಭೆ ವತಿಯಿಂದ ಮುಖ್ಯವಾಗಿ ಎರಡು ಕಾರ್ಯಕ್ರಮ ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಒಂದು ಹೆಬ್ಬಗೋಡಿ ಅಂಬೇಡ್ಕರ್ ಆರ್ಚಿನಿಂದ ಕಿರುಪಳೆ ಸರ್ಕಲ್ವರೆಗೂ ಒಂದು ರಸ್ತೆ ಡಾಂಬರೀಕರಣ ಒಂದು ಕಾರ್ಯಕ್ರಮ, ಕಾಮಗಾರಿ ಕೆಲಸ, ಗುದ್ಲಿ ಪೂಜೆ.
ಅಭಿ ತಲೆ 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 ಸೈ ಲೆಫ್ಟ್.
ಅದರದ್ದು ಸುಮಾರು 1.5 ಕಿಲೋಮೀಟರಷ್ಟು, 1.5 ಕಿಲೋಮೀಟರಷ್ಟು ಒಂದು 140 ಲಕ್ಷದಷ್ಟು ಕಾಮಗಾರಿಯನ್ನು ಇವತ್ತು ಗುದ್ಲಿ ಪೂಜೆ ಆಯಿತು.
ಸ್ವಲ್ಪ ಕೆಳಗಡೆ. ಹಾಂ
ಅದರಲ್ಲಿ ಮಾನ್ಯ ಶಾಸಕರಾದ ಶಿವಣ್ಣ ಸಾಹೇಬರು, ಗೋಪಿನಾಥ್ ರೆಡ್ಡಿ ಸಾಹೇಬರು ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ನಗರಸಭೆ ಸದಸ್ಯರು ಕೂಡ ಭಾಗವಹಿಸಿದ್ರು. ಅದು ಒಂದು ಒಂದು ಪೂಜೆ ಕಾರ್ಯಕ್ರಮ ಆಯಿತು. ಅದಾದ ನಂತರ ಭಾಳ ಪ್ರಮುಖವಾಗಿ 24-25ನೇ ಸಾಲಿನ 24.1 ಶೇಕಡ 7.2, 7.25 ಮತ್ತು 5% ಒಂದು ಯೋಜನೆ ಏನಿದೆ, ಅದರದ ಫಲಾನುಭವಿಗಳಿಗೆ ವಿವಿಧ ಸವಲತ್ತುಗಳನ್ನು ಹಂಚಿಕೆ ಕಾರ್ಯಕ್ರಮನೂ ಕೂಡ ಇತ್ತು. ಅದರಲ್ಲಿ ನಾವು ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ಸಹಾಯಧನ, ಸ್ಕಾಲರ್ಶಿಪ್ಪು, ಲ್ಯಾಪ್ಟಾಪು, ಅಂದರೆ ಉನ್ನತ ವ್ಯಾಸಂಗ ಮಾಡ್ತಾ ಇದ್ದಿರೋದು ಲ್ಯಾಪ್ಟಾಪ್ ವಿತರಣೆ ಮಾಡಲಾಯಿತು, ಸ್ಕಾಲರ್ಶಿಪ್ ಕೊಡಲಾಯಿತು. ಮತ್ತು ಮಹಿಳೆಯರಿಗೆ ಒಂದು ಹೊಲಿಗೆ ಯಂತ್ರಗಳನ್ನು ಕೂಡ ವಿತರಣೆ ಮಾಡಲಾಯಿತು. ಮತ್ತು ಸೋಲಾರ್ ಲೈಟು ಹೀಗೆ ಕೊಡಲಾಯಿತು. ಮತ್ತು ವಿಕಲಚೇತರಿಗೆ, ಚೇತರ ಒಂದು ಏನಿದ್ದಾರೆ ಅವ್ರಿಗೆ, ಪಾಲಕರಿಗೆ ಪೋಷಣೆ ಮಾಡೋದಕ್ಕೆ ಅವರು ಕೂಡ ಹಣವನ್ನು ನಾವು ಕೊಟ್ಟಿದ್ದೀವಿ. ಹೀಗೆ ಈ ಒಂದು ಏನಿದೆ ಕಾರ್ಯಕ್ರಮದ ಒಂದು ಸವಲತ್ತು ವಿತರಣಾ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ನಗರಸಭೆಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಶಾಸಕರು, ವಿಧಾನಸಭೆ ಸದಸ್ಯರು ಎಲ್ಲ ಸೇರಿ ಕಾರ್ಯಕ್ರಮ ಯಶಸ್ವಿಯಾಗಿ ಗೊಳಿಸಿದರು. ಇಷ್ಟು ಇವತ್ತು ಎಲ್ಲರಿಗೂ ನಾವು ವಿತರಣೆ ಮಾಡಿದ್ವಿ. ಈ ವರ್ಷ 24-25 ಒಂದು ಕಾರ್ಯಕ್ರಮವನ್ನು ನಾವು ಮುಗಿಸಿದ್ವಿ.
ಸರ್, ಈಗ ಶಾಸಕರು ನಿಮಗೆ ಮಾರ್ಗಸೂಚಿ ಕೊಟ್ಟಿದ್ದಾರೆ, ಕಾಂಕ್ರೀಟ್ ಮೇಲೆ ಟಾರ್ ಹಾಕಿದ್ರೆ ಇರಲ್ಲ ಅಂತ. ಈಗ ಅದನ್ನೇನು ರಿಮೂವ್ ಮಾಡ್ತೀರಾ ಅಥವಾ ಅದ್ರ ಮೇಲೆ ಹಾಕ್ತೀರಾ ಸರ್?
ಇಲ್ಲ ಇಲ್ಲ, ಅದು ಅವ್ರಿಗೆ ಹೇಳಿಲ್ಲ. ಟೆಕ್ನಿಕಲ್ ಚೆಕ್ ಮಾಡೇ ಮಾಡಿದ್ದೀವಿ. ಅದು ಸ್ಪ್ರೇ ಮಾಡಿಬಿಟ್ಟು ಮಾಡ್ತೀವಿ. ಸ್ಪ್ರೇ ಮಾಡಿ ಕಚ್ಕೊಳ್ಳುತ್ತದು. ಇಲ್ಲ, ಅದು ಕಚ್ಕೊಳ್ಳೋಕ್ಕಾಗಿಲ್ಲ ಅಂದ್ರೆ ತೆಗಿತಾ. ಅದು ಅಷ್ಟೇ ಒಂದು 100 ಅಡಿ ಅಷ್ಟೇ ಇರೋದು, ಫುಲ್ ಇಲ್ಲ ಅದು. 100 ಅಡಿ ಅಷ್ಟೇ ಇರೋದು. ಅದನ್ನ ಬಿಟ್ಟು ಮುಂದಕ್ಕೆ ಮಾಡೋದು ಏನೋ ಮಾಡ್ತೀವಿ ಬಿಡಿ, ಅದು ಏನು ತೊಂದರೆ ಇಲ್ಲ.
ಕೆಲಸ ಮಾಡ್ತಾ ಇಲ್ಲ ಅಧಿಕಾರಿಗಳಂತ ಆರೋಪ ಮಾಡಿದ್ರು
ಯಾರು
ಬರೀ ಇದು
ಶಾಸಕರೇ.
ಕೆಲಸ ಈಗ ಕೆಲಸ
ಜನಪ್ರತಿನಿಧಿಗಳು ಬಂದರೆ ಕಚೇರಿಗೆ ಬರ್ತಾರೆ
ಕೆಲವು ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅಂತ.
ಹೇಳಿದ್ದಾರೆ. ಅದನ್ನ ಅದು ಅವ್ರ ಡೈರೆಕ್ಷನ್ ಪ್ರಕಾರ ನಾವೇನು ಇನ್ಸ್ಟ್ರಕ್ಷನ್ ಕೆಲಸ ಈಗ ಟೈಮ್ ಕೊಟ್ಟಿದ್ದಾರೆ.
ಅಧಿಕಾರಿಗಳೇ ಕಚೇರಿಗೆ ಬರ್ತಾ ಇಲ್ಲ.
ಅವರು ಮಾಡಲಿಲ್ಲ ಅಂದರೆ ನಾನು ರಿಪೋರ್ಟ್ ಕೊಡ್ತೀನಿ.
ಅಲ್ಲ, ಈಗ ಕಾರ್ಯಕ್ರಮದಲ್ಲಿ ಒಂದು ಪ್ರೋಟೋಕಾಲ್ ಯಾರು ಫಾಲೋ ಮಾಡಿಲ್ಲ. ಯಾಕಂದರೆ ಶಾಸಕರು ಕರೆದ್ಬಿಟ್ಟು ಏಕಾಏಕಿ ಉಪಾಧ್ಯಕ್ಷನ ಕರಿತೀರಿ, ಅಧ್ಯಕ್ಷರನ್ನು ಕರೆದಿಲ್ಲ, ವಿಧಾನ ಪರಿಷತ್ ಸದಸ್ಯರನ್ನು ಕರೆದಿಲ್ಲ ನೀವು ಆಗ ಕಾರ್ಯಕ್ರಮದಲ್ಲಿ ನಿರೂಪಣೆ.
ಯಾವುದಕ್ಕೆ ಕರ್ದಿದ್ದೀವಿ? ಕರ್ದಿ ನೋಡಿ ನೀವು.
ಇಲ್ಲ ಇಲ್ಲ ಇಲ್ಲ, ನಾವು ವಿಡಿಯೋ ಇದೆ ಸರ್.
ಇಲ್ಲ, ಅದು ಅಧ್ಯಕ್ಷ ಶಾಸಕ ಕರೆದ್ವಿ, ಕರೆದ ತಕ್ಷಣ ಅಧ್ಯಕ್ಷ ಕರೆದಿದ್ದೀವಿ.
ಅಧ್ಯಕ್ಷನ ಕರೆದಿಲ್ಲ ಸರ್, ನಾವು ವಿಡಿಯೋ ಇದೆ.
ನಾನು ಅಧ್ಯಕ್ಷ ನಾನು welcome ಮಾಡಿದ್ದೀನಿ ನಾನು.
ಅಲ್ಲ, ಹಿರಿಯ ಅಧಿಕಾರಿಗಳು ನಿಮ್ಗೆ ಮಾರ್ಗ ಕೊಟ್ಟಿಲ್ವಾ?
ಅದ ಈಗ ಇಲ್ಲ ಇಲ್ಲ, ನಾವು ಮಾರ್ಗಸೂಚನೆ ನಮಗೆ ನೀವು ನಮ್ಗೆ ಗೊತ್ತಿದೆ.
ಮಾರ್ಗಸೂಚಿ ಕೊಟ್ಟಿಲ್ವಾ?
ನಮಗೆ ನಗರಸಭೆ ಅವರು ಉದ್ಘಾಟನೆ ಮಾಡಿ ಶಾಸಕರು ಹೇಳಿದ್ವಿ.
ಹಾಂ,
ಆಮೇಲೆ ಅಧ್ಯಕ್ಷತೆ ಕಾರ್ಯಕ್ರಮ ಅಧ್ಯಕ್ಷನ ವಹಿಸಿದ್ದಾರೆ. ನಮ್ಮ ಅಧ್ಯಕ್ಷರು ಅಂತ ಹೇಳಿದ್ವಿ, ನಾನು ಕರೆದೀನಿ, ಅಧ್ಯಕ್ಷತೆ ಹೇಳಿದ್ದೀರಿ ಅದು.
ಸರ್, ವಿಡಿಯೋ ಇದೆ ನಮ್ಮ ಹತ್ರ.
ಇರಲಿ, ತೋರಿಸಿ ನೀವು. ನಾನು ಅಧ್ಯಕ್ಷರು, ನಮಗೆ ಗೊತ್ತಿದೆ. ನಾನು 25 ವರ್ಷ ಮುನ್ಸಿಪಲ್ ಕೆಲಸ ಮಾಡಿರೋನು. ನಾವು ಅಧ್ಯಕ್ಷ, ನಮ್ಮ ನಗರಸಭೆಗೆ ಅವರೇ ಅಧ್ಯಕ್ಷರು, ಕಾರ್ಯಕ್ರಮಕ್ಕೆ ಎಲ್ಲ ಅಧ್ಯಕ್ಷರು, ಅದು ಗೊತ್ತಿದೆ. ಏನೇ ಶಾಸಕರು ಬಂದರು ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾರೆ. ಅವ್ರು ಉದ್ಘಾಟನೆ, ಶಾಸಕರು ಉದ್ಘಾಟನೆ welcome ಮಾಡಿದ್ದೀನಿ, ನಗರಸಭೆ ಅಧ್ಯಕ್ಷರು ಅಂತ ಕರೆದಿದ್ದೀನಿ ನಾನು.
ಅಲ್ಲಿ ಅಧ್ಯಕ್ಷರಿಗೆ ಇರ್ಸು ಮುರ್ಸು ಆಗೋಯ್ತು, ಎದ್ದೋಗಕ್ಕೆ ರೆಡಿ ಆಗಿದ್ರು ಅವರು.
ಮೇಡಮ್, ಅಧ್ಯಕ್ಷರು ಅಂತ ನಾನು ಅಧ್ಯಕ್ಷರು ಅವ್ರು welcome ಮಾಡಿದ್ವಿ ನಾವು.
ಕೇಳಿ, ಇಲ್ಲೇ ಅವರೇ ಕೇಳಿ.
ಆಮೇಲೆ ಇವ್ರನ್ನ MLC ಸಾಹೇಬ್ರಿಗೆ ಮಿಸ್ ಆಗಿದ್ದು, ಆಮೇಲೆ ಕರೆದಿದ್ದು ನಾನು.
ಅವರು ಎದ್ದೋಗಕ್ಕೆ ರೆಡಿ ಆಗಿದ್ರು, ನಮ್ಮ ಕೂಡ ಹೇಳಿದ್ರು ಅವರು.
MLC ಈಗ ಸ್ವಲ್ಪ ಕರಿಬೇಕಾದ್ರೆ ವ್ಯತ್ಯಾಸ ಆಗುತ್ತೆ. ಅದು ನಾವೇನು ಇದು ಪ್ರೋಟೋಕಾಲ್ ಯಾವ ವೈಲೇಷನ್ ಅಂದರೆ ಕಾರ್ಯಕ್ರಮಕ್ಕೆ ಕರೆದೇ ಇದ್ದಾಗ ಅಷ್ಟೇ. ಅದರಿಂದ ಈ ಕರಿಬೇಕಾದ್ರೆ ಸ್ವಲ್ಪ ಇದರಲ್ಲಿ ವ್ಯತ್ಯಾಸ ಆಗುತ್ತೆ. ಕರೆದಿದ್ದೀವಿ ನಾವು. ಫಸ್ಟ್ ನಾವು ಶಾಸಕರು ಕರೆದಿದ್ವಿ, ಅಧ್ಯಕ್ಷರು ಕರೆದು welcome ಮಾಡಿದ್ವಿ. ಆಮೇಲೆ MLC ಅವ್ರು ಬಿಟ್ಟೋಗಿದ್ದು ಮಾಡಿದ್ವಿ. ಓಕೆ.
ಡಾಂಬರೀಕರಣ ಕೆಲಸ ತಾರಾಕೋದು ಪೂಜೆ ನೆರವೇರಿತ್ತು. ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಪ್ರೋತ್ಸಾಹ ಧನ ನಡೆಯುವುದು. ವಿದ್ಯಾರ್ಥಿಗಳು ಪ್ರೋತ್ಸಾಹ ಧನ ಮತ್ತು ಸ್ಕಾಲರ್ಶಿಪ್ಪು ಮತ್ತು ಲ್ಯಾಪ್ಟಾಪು, ಹಾಗೆ ಮಹಿಳೆಯರಿಗೂ ಹೊಲಿಗೆ ಯಂತ್ರ, ಸೋಲಾರ್ ಲೈಟು ಇದೆಲ್ಲ ವಿತರಣೆ ಮಾಡಿದ್ದೀರಿ. ಇದಾದಮೇಲೆ ಈಗ ಇಷ್ಟು ನಾವು ನೆರವೇರಿಸಿದ್ದೀರಿ ಈ ಕಾರ್ಯಕ್ರಮದಲ್ಲಿ.